ಹೊಸ ವರ್ಷ ಬಂತು, ಹೊಸ ವರ್ಷಕ್ಕೆ ಹೊಸ ಮಾವಿನಕಾಯಿಯು ಬಂತು. ಸೊ ಮಾವಿನಕಾಯಿ ಬಂದ ಕೂಡಲೇ ಎಲ್ಲಾರ ಮನ್ಯಾಗ ಮಾವಿನಕಾಯ್ದು ಸ್ಪೆಷಲ್ ಸ್ಪೆಷಲ್ ಡಿಶ್ಗಳು ಹಾಕಿರ್ತಾವೆ. ಕೆಲವೊಬ್ಬರ ಮನ್ಯಾಗ ಉಪ್ಪಿನಕಾಯಿ ಮಾಡ್ತಾರೆ, ಕೆಲವೊಬ್ಬರ ಮನ್ಯಾಗ ಚಟ್ನಿ ಮಾಡ್ತಾರೆ. ಹಾಂ, ಮೊನ್ನೆ ಅಂದಂಗೆ ನಮ್ಮ ಶ್ವೇತಾ ಅವರು ಚಟ್ನಿ ಮಾಡಿ ತೋರಿಸಿದ್ರೆ. ಎಷ್ಟು ಮಂದಿ ನಿಮ್ಮ ಮನ್ಯಾಗ ಶ್ವೇತಾ ಅವ್ರು ಮಾಡಿ ತೋರಿಸಿದಂಥ ಮಾವಿನಕಾಯಿ ಚಟ್ನಿನ ಮಾಡ್ಯಾರ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತ ನನ್ನ ಫೇವ್ರೇಟ್, ನಾ ಸಣ್ಣವಿದ್ದಾಗಿಂದ ಈ ಡಿಶನ್ನು ತಿಂತೇನೆ. ಸೊ ಇದು ಸೈಡ್ ಡಿಶ್ ಅಂತ ಅನ್ಬೋದು, ಅಥವಾ ನೀವು ಉಪ್ಪಿನಕಾಯಿ ಗತೆನೂ ತಿನ್ಬೋದು. ಬಟ್ ಇದ್ರ ಹೆಸರೇನಪ್ಪ ಅಂತಂದ್ರೆ ಪಳು. ಸೊ ಮಾವಿನಕಾಯಿ ಪಳು ನಮ್ಮ ಉತ್ತರ ಕರ್ನಾಟಕದ್ದು ಭಾಳ ಸ್ಪೆಷಲ್ ರೀ ಇದು. ಮತ್ತು ಇದನ್ನು ಮಾಡಾಕ ಅಗದಿ ಸ್ವಲ್ಪ ಅಂದ್ರೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಸಾಕ. ಒಂದಿಷ್ಟ ಇಂಗ್ರೀಡಿಯೆಂಟ್ಸನ್ನು ತೊಗೊಂಡೆ ನಾನು ಒಂದು ಬಾಸ್ಕೆಟ್ ಒಳಗೆ. ಇಷ್ಟು ಚಂದ ಕ್ಯೂಟಾಗಿ ಇಟ್ಟೆ ನೋಡ್ರಿ. ಸೊ ನೀವು ಹಿಂಗೆ ಮಾಡ್ಬೇಕಾದ್ರೆ ಕ್ಯೂಟಾಗಿ ಇಟ್ಕೊಂಡಿರ್ತಾರೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಬರೀಪ ಹಂಗಿತ್ತಂದ್ರೆ ಮಾವಿನಕಾಯಿ ಪಳುನ ಮಾಡೋಣಂತ. ಸೊ ಯಾರೇನು ಮಾಡೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ನು ಕ್ಲಿಕ್ ಮಾಡಿರಿ. ಫಸ್ಟಿಗೆ ಗ್ಯಾಸ್ ಸ್ಟೋವ್ನ ಆನ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಒಂದು ಪ್ಯಾನನ್ನು ಇಟ್ಕೊಳತ್ತೇನೆ. ಭಾಳ ಸ್ಟೈಲ್ ಹೊಡೆದೇನ್ರಿ. ಮತ್ತು ಈಗ ಇದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು cooking ಆಯಿಲ್ನ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆ ಕಾಯಲಿಗಿದೆ, ಎಣ್ಣೆ ಕಾದೈತಿ. ಈಗ ಇದ್ರೊಳಗೆ ಒಂದೊಂದು ಇಂಗ್ರೀಡಿಯೆಂಟ್ಸ್ನ ಹಾಕೊಂತ ಹೋಗೋಣಂತ. ಫಸ್ಟಿಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಸಾಸ್ವಿ, ಒಂದು 5ರಿಂದ 6 ಎಸಳ ಬೆಳ್ಳುಳ್ಳಿ, ಒಂದು 10-12 ಎಲೆ ಕರಿಬೇವು, ಒಣ ಮೆಣಸಿನ್ಕಾಯಿ ಒಂದು 2 ತೊಗೊಂಡು ಸಣ್ಣಗೆ ಕಟ್ ಮಾಡಿ ಹಾಕೇನಿ. ಹಂಗೆ ಹಣ್ಣು ಮೆಣಸಿನ್ಕಾಯಿನೂ 2 ತೊಗೊಂಡು ಸಣ್ಣಗೆ ಕಟ್ ಮಾಡಿ ಹಾಕಾತೇನೆ ರೀ ಇದಕ್ಕೆ. ಈಗ ಇದನ್ನು ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಸ್ವಲ್ಪ ಚಟಪಟ ಚಟಪಟ ಅಂದ್ರೆ ಸಾಕು, ಭಾಳ ಹೊತ್ತೇನು ಮಿಕ್ಸ್ ಮಾಡ್ಕೋಬೇಕಂತೇನಿಲ್ಲ. ಈಗ ಇದ್ರೊಳಗೆ ನಮ್ಮ ಕಿಂಗ್ ಆಫ್ the king ಅಂದ್ರೆ ಹಣ್ಣುಗಳ ರಾಜ ಮಾವಿನ ಹಣ್ಣು, ಮಾವಿನಕಾಯಿನ ಹಾಕೊಳ್ಳೋಣಂತ. ಆಹಾ ಹಾ, ಎಲ್ಲ ಮಾವಿನಕಾಯಿ, 2 ಮಾವಿನಕಾಯಿ ತೊಗೊಂಡೇನ್ರಿ ಇದಕ್ಕೆ. ಈಗ ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣಂತ. ಈಗ ಇದು ಸ್ವಲ್ಪ ಬೆಂದೈತ್ರಿ ಮಾವಿನಕಾಯಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕೊಳ್ಳೋಣಂತ. ಒಂದು 2 ದೊಡ್ಡ ಚುಟ್ಕಿಯಷ್ಟು ಉಪ್ಪು ಹಾಕ್ರಿ, ಯಾಕಂದ್ರೆ ಆಲ್ರೆಡಿ ಮಾವಿನಕಾಯಿ ಭಾಳ ಹುಳಿ ಇರ್ತೈತಿ. ಆಮೇಲೆ ಅದು ಹೆಂಗೆ ಆಕೈತಿ, ಹಲ್ಲು ಜುಮ್ ಅಂತಾವ. ಅದ್ರ ಸಲುವಾಗಿ 2 ಚುಟ್ಕಿಯಷ್ಟು ಉಪ್ಪು ಹಾಕೋರಿ. ಆಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಹಾಕಿಂದ ಸ್ವಲ್ಪ ನೀರು ಬಿಡಕ್ಕೆ ಸ್ಟಾರ್ಟ್ ಆಗಿಬಿಟ್ಟೈತೆ ನೋಡ್ರಿ ಈಗ ಅದು ಆಲ್ರೆಡಿ. ಆಮೇಲೆ ಈಗ ಇದಕ್ಕೆ ಒಂದು ಚುಟ್ಕಿ ಹಿಂಗೆ ಹಾಕೋಣ.
ಓಕೆ, ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣಂತ. ನೋಡ್ರಿ, ಇದೆಲ್ಲ ಚೆಂದಾಗಿ ಮಿಕ್ಸ್ ಆಗೈತಿ. ಈಗ ಇದಕ್ಕೆ ಬೆಲ್ಲ ಹಾಕೊಳ್ಳೋಣಂತ, ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಈಗ ಹುಳಿ ಹುಳಿ ಐತಿ, ಖಾರ ಖಾರು ಆತ, ಸ್ವೀಟ್ನೆಸ್ ಬೇಕಲ್ಲ, ಅದಕ್ಕೆ ಬೆಲ್ಲ ಹಾಕೊಳತೇನೆ. ನಾವೊಂದು 3 ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕೊಂಡೇನಿ. ಜಜ್ಜ್ ಹಾಕೋರಿ, ಇಲ್ಲ ನೀವು ಬೆಲ್ಲದ ಪೌಡ್ರ್ ಅಂದ್ರೆ ಜಾಗರಿ ಪೌಡ್ರ್ ಸಿಗ್ತೈತಲ್ಲ, ಅದನ್ನೂ ಹಾಕೋಬೋದು. ಇಲ್ಲಾಂದ್ರೆ ಇನ್ನೊಂದು ಆಪ್ಷನ್ ಏನಪ್ಪ ಅಂತಂದ್ರೆ ಬೆಲ್ಲನ ಕರಗಿಸಿ ಹಾಕೋತಾರೆ ಕೆಲವೊಬ್ರು. ಸೊ ಆ ರೀತಿನೂ ನೀವು ಹಾಕೋಬೋದು, ನಿಮ್ಮ ಇಷ್ಟ ಅದು. ಸೊ ಇಲ್ಲಿ ನಾನು 3 ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕೊಳತ್ತೇನೆ. ಈಗ ಇದಕ್ಕೆ ಒಂದು ಸಣ್ಣ ಬಟ್ಲದಷ್ಟು ನೀರು ಹಾಕೊಳತ್ತೇನೆ. ಭಾಳ ಹಾಕೋಬೇಡ್ರಿ, ಭಾಳ ಹಾಕೊಂಡ್ರೆ ಅಂದ್ರೆ ಭಾಳ ನೀರು ಲಘು ಆಮ್ಯಾಗ ಹೋಗಂಗಿಲ್ಲ ಅದು. ಸ್ವಲ್ಪ ಹಾಕೋರಿ, ಒಂದು ಬಟ್ಲದಷ್ಟು, ಸಣ್ಣ ಬಟ್ಲದಷ್ಟು ನೀರು ಹಾಕೊಂಡೆ ನಾನು. ಈಗ ಇದನ್ನು ಚೆಂದಾಗೆ ಮಿಕ್ಸ್ ಮಾಡ್ಕೊಂಡಂತ ನೋಡ್ರಿ. ಬೆಲ್ಲ ಎಲ್ಲ ಮಿಕ್ಸ್ ಆಗ್ಬೇಕು, ಕರಗ್ಬೇಕು ಬೆಲ್ಲ. ನೀರು ಹಾಕೋ ಉದ್ದೇಶನ ಅದ, ಬೆಲ್ಲ ಲಘು ಕರಗ್ಲಿ ಅಂತೇಳಿ. ಈಗ ಬೆಲ್ಲ ಬಡ ಬಡ ಕರಗ್ಬೇಕಾದ್ರೆ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿಡೋಣಂತ, ಅಂದ್ರೆ ಅಲ್ಲೇ ಉಗಕ್ಕೆ ಚಂದಾಗಿ ಕರಗ್ತೈತ್ರಿ ಅದು. ಒಂದು 5 ನಿಮಿಷ ಬೆಲ್ಲ ಕರಗಲಿ ಚಂದಾಗೆ. ನೋಡ್ರಿ, ಒಂದು 5ರಿಂದ 10 ನಿಮಿಷ ಇದನ್ನ ನಾನೀಗ ಬೇಯಕ್ಕೆ ಬಿಟ್ಟಿದ್ದೆ. ಈಗ ಲಿಡ್ ಓಪನ್ ಮಾಡೋಣ ಅಂತ ಹೆಂಗೆ ಕಾಣಿಸ್ತೈತೆ ನೋಡ್ರಿ ಸಿನಿಮೆಟಿಕ್ನಾಗ. ವಾವ್, ಸೂಪರ್ ಸೂಪರಾಗಿ ರೆಡಿ ಆಗೈತಿ. ಇನ್ನೇನಿಲ್ಲ, ಈಗ ಇದಕ್ಕೆ last but not the least ಅನ್ನೋ ಹಂಗೆ ಇದಕ್ಕೆ ನೀವು ಬೇಕಂದ್ರೆ ಆಪ್ಷನಲಿ, ಬಟ್ ಇದನ್ನು ಹಾಕಿದ್ರನ ನಿಮ್ಗೊಂದು ಟೇಸ್ಟು ಮತ್ತು ಕಲರ್ ಬರ್ತೈತಿ. ಅದಕ್ಕೆ ನಾ ಏನು ಮಾಡತ್ತೇನಪ್ಪ ಅಂತಂದ್ರೆ ನಮ್ಮ ಮನ್ಯಾಗ ಮಾಡಿದಂಥ ಮಸಾಲೆ ಖಾರ ಪುಡಿನ ಹಾಕೊಳಕತ್ತೇನೆ ನಾನು ಇದಕ್ಕೆ. ಸೊ ಇದು 1 ಟೇಬಲ್ ಸ್ಪೂನಷ್ಟು ಮಸಾಲೆ ಖಾರ ಪುಡಿ ಹಾಕೊಂಡೇನಿ. ಅಂದಂಗೆ ನಿಮಗೇನ್ರ ಮಸಾಲೆ ಖಾರ ಪುಡಿ ಹೆಂಗೆ ಮಾಡ್ತಾರೆ ನಮ್ಮ ಮಮ್ಮಿ ಅನ್ನೋದನ್ನು recipe ಬೇಕಾಗಿತ್ತಂದ್ರೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಸೊ ಒಂದು 50 ಕಮೆಂಟ್ ಬಿದ್ದು ಅಂದ್ರೆ ಆ recipe ನ ಡೆಫಿನೆಟ್ಲಿ ಮಾಡಿ ತೋರಿಸ್ತೀನಂತ. ನಮ್ಮ ಮಮ್ಮಿ ಕೈಯಾಗ ಮಾಡಿ ತೋರಿಸ್ತೀನಿ, ನಾ ಅಲ್ಲ, ನಮ್ಮ ಮಮ್ಮಿ ಕೈಯಿಂದ ಮಾಡಿ ತೋರಿಸ್ತೀನಿ. ಆಲ್ ರೈಟ್, ಈಗ ಬ್ಯಾಕ್ ಟು the topic ಅನ್ನುವಂಗೆ ಇದಕ್ಕೆ ಕೆಂಪು ಮೆಣಸಿನ್ಕಾಯಿ ಪೌಡ್ರ್ ಹಾಕೋದ್ರಿಂದ ಕಲರು ಬರ್ತೈತಿ, ಹೊಳ್ಳಿ ಏನು ಹೇಳಿದ್ ನಿಮ್ಗೆ ಒಂದು ಟೇಸ್ಟನ್ನು ಕೊಡ್ತೈತಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಂತ ಲಾಸ್ಟಿಗೆ ಗ್ಯಾಸ್ ಸ್ಟೋನ ಆಫ್ ಮಾಡ್ಕೊಂಡು ಈಗ ಇದು ತಣ್ಣಗಾಗಕ್ಕೆ ಬಿಡೋಣಂತ. ಸೊ ತಣ್ಣಗಾಗೋ ಮಟ್ಟ ನಾವೇನು ಮಾಡೋಣ, ಸಿನಿಮ್ಯಾಟಿಕ್ ಶಾರ್ಟ್ಸ್ನ ನೋಡ್ಕೊಂಡು ಬರೋಣಂತ. ನನ್ನ ಸ್ಟೈಲ್ ಒಳಗೆ ನಾ ಹೆಂಗೆ ಸರ್ವ್ ಮಾಡ್ತೇನಂತ ನಿಮಗೂ ತೋರಿಸ್ತೀನಿ, ಬರ್ರಿ.
ಆಲ್ ರೈಟ್, ಅಡುಗೆ ಮನೆ ಅಂತೂ ಹರಿವು ಹಂಚಿ ಮಾಡೇನಿ. ಆದ್ರೆ ನೀವು ನೋಡ್ದಂಗೆ ಸಿನಿಮೆಟಿಕ್ ಶಾರ್ಟ್ಸ್ ಪ್ರಕಾರ ನಮ್ಮ ಮಾವಿನಕಾಯಿ ಪಳು ಅಂತೂ ರೆಡಿ ಆಗೈತಿ. ಇದನ್ನು ತಿನ್ನಕ್ಕೆ ನಾ ಭಾಳ ತಾತು ವೇಟ್ ಮಾಡಕತ್ತ. ಇವಾಗ ಇನ್ನೇನಿಲ್ಲ, ಈ ಚಮಚೆ ತಗೊಂಡು ಹಿಂಗಿದ್ರಾಗ
ಓಯೋ, ಮಾವಿನಕಾಯಿ ಪಳು ಮಾಡಿ ನೀವೊಬ್ರ ತಿನ್ನಾತಿರಲ್ಲ. ಮೊದ್ಲ ನಂಗೆ ಮಾವಿನಕಾಯಿ ಅಂದ್ರೆ ಎಷ್ಟು ಇಷ್ಟ ಅಂತ ನಿಮ್ಗೆ ಗೊತ್ತೈತಿ. ಅದ್ರಾಗೂ ಮಾವಿನಕಾಯಿ ಪಳು ಮಾಡಿ ನನ್ ಕರಿಲಾರ್ದಂಗೆ ನೀವೊಬ್ರ ತಿನ್ನಾತಿರಲ್ಲ. ನಾ ತಿಂದು ಹೇಳ್ತೇನೆ.
ಬಸ್ರಿ ಬೇಕೇ ಇರ್ಬೇಕು.
ಅಲ್ಲಿ ಕೂತೇನಿ, ನಂಗೆ ತಡ್ಕೊಳಕ್ಕಾಗವಲ್ತು. ಯಾವಾಗ ತಿಂದೇನೆ ಯಾವಾಗ ತಿಂದೇನೆ ಅನ್ಸಾತೈತಿ.
ಹ್ಞೂ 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 ಅದಕ್ಕೆ ಓಡಿ ಬಂದಾಳ ಮಗಳ.
ಇನ್ನೊಂದು ಚೂರು ಬಿಸಿ ಐತಿ, ಇನ್ನೂ ತಣ್ಣಗಾದ್ರೆ ಇನ್ನೂ ಮಸ್ತ್ ಆಗ್ತೈತಿ.
ಹೌದು, ಇದನ್ನು ನೀವು ಅನ್ನದ ಜೊತೆ, ಚಪಾತಿ ಜೊತೆ, ಆಮೇಲೆ ಹಂಗೆ ಸೈಡ್ಸ್ ಅಂತಲೂ ತಿನ್ಬೋದು, ಉಪ್ಪಿನಕಾಯಿ ಅಂತಲೂ ತಿನ್ಬೋದು. ಹೆಂಗೈತ್ರಿ ಮಹಾರಾಣಿ?
ಮಸ್ತ್ ಅಂದ್ರೆ ಮಸ್ತ್ ಆಗೈತಿ.
ಬಾಪಾರ ಅವ್ರು ನೀನು ಟೇಸ್ಟ್ ನೋಡ್ಯ ಬಾ, ಹೆಂಗಾಗೈತಂತೆ.
ಸ್ವೀಟ, ಖಾರ ಹೇಳ.
ಹ್ಞೂ ಹ್ಞೂ ಟ್ಯಾಂಗಿನೆಸ್, ಹುಳಿ ಹುಳಿ ಎಲ್ಲ ಮಿಕ್ಸ್ ಮಿಕ್ಸ್ ರಿಮಿಕ್ಸ್ ಆಗೈತಿ.
ಸ್ಪೂನ್ ಕೊಡ್ದೆ ಅಂತ ಹೇಳ್ರಿ ರಾಹುಲ್ ಗೊತ್ತು.
ನಾನು ಸ್ವೀಟ್ ತಿನ್ನಂಗಿಲ್ಲ, ತಿಂತೀನಿ.
ಹಾಂ, ಎಂಥ ಸ್ಪೂನ್ ಕೊಟ್ಟ ನೋಡ್ರಿ, ಸೂಪದ ಸ್ಪೂನ್ ಕೊಟ್ಟಾಳ.
ಅಲ್ಲಿ ಅಲ್ಲಿ ಅಲ್ಲದ ಐತೆ, ಅದನ್ನಕ ಅದನ್ನ ಕೊಟ್ನಿ.
ಹೆಂಗೈತಪ್ಪ? ಚಲೋ ಆಗೈತಿ.
ಚಲೋ ಐತೆ.
ಸೊ ಅವ್ರು ಏನು ಮಾಡ್ಬೇಕೀಗ?
ಅವ್ರು ಸಬ್ಸ್ಕ್ರೈಬ್ ಮಾಡಬೇಕು, ಆಮೇಲೆ ಇದನ್ನ ಅವರು ಟ್ರೈ ಮಾಡಿ ನೋಡಬೇಕು.
ಹಾಂ ಹಾಂ,
ಟ್ರೈ ಮಾಡಿ ನೋಡಿ ನೀವು ಹೇಳ್ರಿ ಹೆಂಗಾಗೈತೆ ಅಂತೇಳಿ.
ಹಂಗ ನಮ್ಮ ರಾಹುಲ್ ಒಂದು ಇನ್ಸ್ಟಾಗ್ರಾಮ್ ಚಾನಲ್ ಐತಿ, ಅವಂಗೂ ಸಪೋರ್ಟ್ ಮಾಡ್ರಪ್ಪ ಪಾಪ.
ಕರೆಕ್ಟ್.
ರಾಹುಲ್
ಇನ್ಸ್ಟಾಗ್ರಾಮ್ ಚಾನಲ್ ಇರಂಗಿಲ್ರಿ,
ಇನ್ಸ್ಟಾಗ್ರಾಮ್ ಪೇಜ್ ಐತಿ,
ಪೇಜ್ ಐತೆ.
ಪೇಜ್ ಐತಿ.
ಈ ಇದ್ರೊಳಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ ಪಾಪ ನಮ್ಮ.
ಅಕ್ಕ ನೀವು ಕಾಣ್ತಿರಲಿ ಗೊತ್ತಿಲ್ಲ, ಇಲ್ಲಿ
ಹ್ಞೂ ಹ್ಞೂ
ಹೌದು, ಈ ಕಡೆ ಬರ್ತೇನೆ.
ಬಂದ್ಬಿಡ್ರಿ ನೀವು ಹಿಂದೆ ನಿಂದ್ರಿ ಹಿಂಗೆ, ನಾ ಹೋಗ್ತೇನೆ ಕ್ಯಾಮ್ರಾ.
ಹ್ಞೂ ಹಾಂ ಆಯ್ತು ರೀ ಸರ್. ಸೊ ಅವ್ನು ಭಾಳ ಕಷ್ಟಪಟ್ಟು ರೀಲ್ಸ್ ಅದು ಮಾಡ್ತಿರ್ತಾನೆ, ಅವ್ನ ಸಲುವಾಗಿ ಫಾಲೋ ಮಾಡಿರಿ ಮತ್ತು ನಮ್ಮನ್ನು ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ನೀವು ತಿಂದು ಹೇಳ್ರಿ,
ಸುಮೇಶ್ವರಿ ಮಸ್ತ್ ಐತಿ, ಮತ್ತೆ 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 ಭಾರಿ ಆಗಿರ್ತೈತಿ.
ಮಸ್ತ್ ಆಗೈತಿ. ಈ recipe ನ ಒಂದ್ಸಲ ಟ್ರೈ ಮಾಡ್ರಿ, ಇದು ನಿಮ್ಮ ಫೇವ್ರೆಟ್ recipe ನ ಆಗಿಬಿಡ್ತೈತಿ. ಅನ್ನ, ಚಪಾತಿ, ರೊಟ್ಟಿ ಅಥವಾ ಸೈಡ್ ಹೇಳಿರಿ.
ಅದನ್ನ ಎಲ್ಲ ಹೇಳೇನಿ. ಹಾಂ ಹೇಳೇನಿ.
ನಾ.
ಈಗೇನಿಲ್ಲ, ಮತ್ತೊಂದು ವಿಡಿಯೋ ಸಿಗೋಣ. ಅಂಟಿಲ್ then ಯಾವಾಗ good love you all, bye, take care. ನಡಿ ಹೋಗೋಣ ತಿನ್ನೋಣ.